ಈ ಸ್ಟಾರ್ ಫ್ರೂಟಿನ ಸ್ಟಾರ್ಟರ್ ನೋಡೋಕೆ ಆಕರ್ಷಕವಾಗಿದೆ ಅಲ್ವಾ? ಇದನ್ನು ಮಾಡೋದು ತೋರಿಸ್ತೀನಿ ಇವಾಗ. ಸ್ಟಾರ್ ಫ್ರೂಟ್ ಅಥವಾ ಕಮರಕ್ಷಿಕಾಯಿ ಗೊತ್ತಲ್ಲ, ಇದ್ರದ್ದು ಮೂಳೆ ಮತ್ತು ತೊಟ್ಟು ತೆಗೆದ್ಬಿಟ್ಟು ಬಿಲ್ಲೆ ಹೆಚ್ಕೊಳ್ಳೋಣ. ಎಲ್ಲ ಮೂಳೆ ತಕ್ಕೊಂಡಿದ್ದೀನಿ. ಯಾವಾಗಲೂ ಪ್ಲಾಸ್ಟಿಕ್ದ್ರಲ್ಲೇ ಹಾಕಿ, ಸ್ಟೀಲ್ದ್ರಲ್ಲಿ ಹಾಕಿದ್ರೆ ಅದೊಂದು ಸ್ವಲ್ಪ ಕಪ್ಪಗಾಗ್ಬಿಡುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಬೆರೆಸಿ ಸ್ವಲ್ಪ ಹೊತ್ತು ಇಡೋಣ, ರಸ ಎಲ್ಲ ಸೋರ್ಕೊಳ್ಳುತ್ತೆ. ಆಮೇಲೆ ಫ್ರೈ ಮಾಡೋಣ. ಇವಾಗ ಒಂದು ಅರ್ಧ ಗಂಟೆ ಇಟ್ಟರೆ ಈ ಥರ ನೀರೆಲ್ಲ ಸೋರ್ಕೊಂಡಿರುತ್ತೆ. ಈ ನೀರನ್ನು ಹಾಕಬಾರ್ದು. ಇದಕ್ಕೆ ಇದರಲ್ಲಿರೋ ಬೀಜ ಎಲ್ಲ ತೆಗೆದು ಇಟ್ಕೋಬೇಕು ಒಂದು ಫೋರ್ಕ್ನಲ್ಲೋ ಏನಾದ್ರಲ್ಲಾದರೂ. ಇವಾಗ ಒಗ್ಗರಣೆಗೆ ಎಣ್ಣೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಇದನ್ನು ಹಾಕಿಬಿಟ್ಟು, ಎಣ್ಣೆ ಕಾದಿದೆ, ಇದನ್ನು ಹಾಕ್ಕೊಳ್ಳೋಣ. ಇದರ ಜೊತೆಗೆ ಬೆಲ್ಲನೂ ಹಾಕ್ಕೊಳ್ಳೋಣ, ಸ್ವಲ್ಪ ಪುಡಿ ಬೆಲ್ಲ ಹಾಕ್ಕೊಂಡು ಸ್ವಲ್ಪ ಹುರಿದ್ಬಿಟ್ಟು ಸಣ್ಣ ಉರಿನಲ್ಲಿ ಫ್ರೈ ಮಾಡೋಣ. ಇವಾಗ ಇಷ್ಟು ತೇವ ಹಿಂಗಿದೆ, ಇದಕ್ಕೆ ಸ್ವಲ್ಪ ಮೆಣಸಿನ ಪುಡಿ ಹಾಕ್ಕೊಳ್ಳೋಣ. ಹಾಕಿದ್ದೀವಿ, ಬೇಕಿದ್ದರೆ ರುಚಿ ನೋಡಿ ಹಾಕ್ಕೋಬಹುದು. ಎಷ್ಟೇ ಎಷ್ಟು ಮಾಡಿದ್ರೂ ಕೂಡ ಚೆನ್ನಾಗಿರುತ್ತೆ. ಇದಕ್ಕೆ ಆಪ್ಷನಲ್ ಈಗ ಒಂದು ಸ್ವಲ್ಪ ನಾನು ಹುರ್ಗಡ್ಲೆ ಹಿಟ್ಟು ಪುಡಿ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಇಷ್ಟನ್ನು ಚೆನ್ನಾಗಿ ತೇವ ಎಲ್ಲ ಇಂಗದ ಮೇಲೆ ಇದನ್ನು ಹಾಕಬೇಕು, ಹುರ್ಗಡ್ಲೆ ಹಿಟ್ಟನ್ನು ಯಾವಾಗಲೂ. ಇವಾಗ ಇದು ಸವಿಯೋದಕ್ಕೆ ಸಿದ್ಧವಾಗಿದೆ. ಈಗ ಈ ಥರ ಪ್ಲೇಟಲ್ಲಿ ಹಾಕ್ಕೊಂಡು ಈ ಥರ ಫೋರ್ಕ್ ತಗೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸ್ಟಾರ್ಟರ್ ಥರ ಯೂಸ್ ಮಾಡಬಹುದು.